ಆ ತಾಯಿಗೆ ಒಂದು ಘಟನೆ ಎದುರಾಯಿತು. ಅದು ಎಂಥ ಘಟನೆ ಅಂತಂದ್ರೆ, ಮನುಷ್ಯನ ಜೀವನದೊಳಗೆ ಬರುವಂಥ ಒಂದೊಂದು ಸನ್ನಿವೇಶಗಳು ಮನುಷ್ಯನನ್ನ ಬಹಳ ಬದಲು ಮಾಡ್ತಾವ. ಅವುಗಳು ಏನು ಅಂತ ಕೇಳಿದ್ರೆ, ಕಲ್ಯಾಣದ ನಗರದೊಳಗ ಅತ್ಯಂತ ಶ್ರೀಮಂತ ಮನೆತನದ ಶ್ರೀಮಂತ ವ್ಯಾಪಾರಿ ಮನುಷ್ಯ ಒಬ್ಬವ. ಆತ ಮುತ್ತು ರತ್ನಗಳನ್ನ, ಆಭರಣಗಳನ್ನ, ಬೆಳ್ಳಿಯನ್ನ ವ್ಯಾಪಾರ ಮಾಡ್ತಿದ್ದ. ಯಾವ ಕಾಲದೊಳಗ? ಹನ್ನೆರಡನೇ ಶತಮಾನದ ಕಾಲದೊಳಗ. ಹನ್ನೆರಡನೆಯ ಶತಮಾನದ ಕಾಲದೊಳಗ, ಆವತ್ತಿನ ಕಾಲದೊಳಗ ಮುತ್ತು ರತ್ನಗಳನ್ನ ವ್ಯಾಪಾರ ಮಾಡ್ತಿದ್ದ. ಮನಿಯೊಳಗ ಎಂಟತ್ತು ಜನ ಆಳ ಮಕ್ಕಳು, ಯಾವುದಕ್ಕೂ ಕೊರತೆ ಮಾಡಿದ್ದಿಲ್ಲ ಭಗವಂತ, ಎಲ್ಲನೂ ಅನುಕೂಲನ ಇಟ್ಟಿದ್ದ. ಸಾಕಷ್ಟು ಸಂಪತ್ತಿತ್ತು, ಸಾಕಷ್ಟು ಚಲೋ ವ್ಯಾಪಾರ ಮಾಡ್ತಿದ್ದ. ಮನಿಯೊಳಗ ಎಂಟತ್ತು ಜನ ಆಳು, ಅವರಿಬ್ಬರ ದಾಂಪತ್ಯದ ಪ್ರೀತಿಗೆ ಮೂರು ಜನ ಮಕ್ಕಳು, ಮನೆಯೊಳಗ ಹೆಂಡತಿ ಮಕ್ಕಳು ಸುಖಕರವಾಗಿ ಜೀವನ ಮಾಡುವಂಥ ಆ ವ್ಯಾಪಾರಿ ಮನುಷ್ಯನಿಗೆ ಏಕಾಏಕಿ ಆವತ್ತಿನ ಕಾಲಕ್ಕೆ ಒಂದು ರೋಗ ಬಂತು. ಅದು ಯಾವುದು ಅಂತಂದ್ರೆ, ಮನುಷ್ಯಗೆ ಯಾವಾಗ ಏನು ಬರುತ್ತ ಅನ್ನೋದು ಗೊತ್ತಿಲ್ಲ. ಮನುಷ್ಯ ಯಾವಾಗ ಏನು ಬರ್ತೈತೆ ಅನ್ನೋದು ಗೊತ್ತಿಲ್ಲ, ಬೆನ್ನ ಹಿಂದೆ ಏನು ನಡೆದೈತೆ ಗೊತ್ತಿಲ್ಲ, ಇನ್ನು ಒಂದು ತಾಸಿಗೆ ನಾವು ಏನಾಗ್ತೀವಿ ಅನ್ನೋದು ಗೊತ್ತಿಲ್ಲ. ಅಂಥ ನಶ್ವರದ ಬದುಕು ಬದುಕಾಕತ್ತೀವಿ. ಚಲೋ ವ್ಯಾಪಾರ ಮಾಡುವಂಥ ಶ್ರೀಮಂತ ಮನುಷ್ಯನಿಗೆ ಏಕಾಏಕಿ ಕುಷ್ಠರೋಗ ಅಂತ ಬರ್ತಿತ್ತು ಅವತ್ತಿನ ಕಾಲಕ್ಕೆ. ಬಹಳ ಭೀಕರವಾಗಿರ್ತಕ್ಕಂಥ ಜಡ್ಡದು ಕುಷ್ಠರೋಗ ಬಂತ ಆತನಿಗೆ. ಮೊದಲಿಗೆ ಕೈಯಾಗಿನ ಬರಳಿಗೆಲ್ಲ ಗಾಯ ಆಯಿತು. ಅದು ಏನೋ ಆಗ್ಯದ ಬಿಡು ಅಂತ ಬಿಟ್ಟ. ಎರಡು ದಿವಸ ಹೋಗುವುದಕ್ಕನ ಕೈಯಾಗಿನ ಬಟ್ಟೆಲ್ಲ ಸಣ್ಣಗ ಪಾಳಿ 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 ಕತ್ ಕಟ್ಟಾಗಿ ಕಟ್ಟಾಗಿ ಅವನಿಗೆ ಅರಿವಿಲ್ಲಾರ್ದಂಗೆ ಉಚ್ಚಿ ಬೀಳಾಕತ್ತು. ಮೈಯೊಳಗ, ಮುಖದೊಳಗ, ಬೆನ್ನೊಳಗ ಎಲ್ಲಿ ಬೇಕಲ್ಲಿ ಸಣ್ಣಗ ಕುರುವಿನಂತ ಗಡ್ಡಿಗಳು ಏಳಾಕತ್ತು. ಏನ ಆಗ್ಯಾವ ಬಿಡು ಅಂತ ನಾಲ್ಕು ದಿವಸ ಬಿಟ್ಟ. ನಾಲ್ಕು ದಿವಸ ಬಿಡುವುದ್ರಾಗ ಇಡೀ ದೇಹದ ತುಂಬೆಲ್ಲ ಗಡ್ಡಿಗಳಾಗಿ ಮುಂದೆ ತುದಿ ಮಾಡಿ ಕೀವು ಬರಾಕತ್ತು, ಕೀವು ಬರಾಕತ್ತು.
ಯಾವಾಗ ಹೊಲಸು ಕೀವು ದೇಹದಿಂದ ಹೊರಗೆ ಬರಾಕತ್ತೋ ಹೊಲಸು ವಾಸನೆ ಬರಾಕತ್ತು, ದೇಹ ಹೊಲಸು ವಾಸನೆ ಬರಾಕತ್ತು. ತನ್ನ ವಾಸನೆಯನ್ನ ತನಗ ತಡ್ಕೊಳ್ಳಕ್ಕಾಗಲಾರ್ದಷ್ಟು ಸಂಕಟ ಪಡಾಕತ್ತ. ಒಂದು ಕೋಣ್ಯಾಗ ಹಾಕಿದ್ರ ಅವನಿಗೆ, ಒಂದು ಕೋಣ್ಯಾಗ ಹಾಕಿರುವಂತ ಪ್ರಸಂಗದೊಳಗ ಮಾಡ್ಕೊಂಡಂತ ಹೆಂಡತಿ ರೊಟ್ಟಿ ತಗೊಂಡು ಬಂದು ತಾಟಿನ್ಯಾಗಿಟ್ಟು ದೂರದಿಂದ ತಾಟಿ ಎಸಿತಿದ್ಲಿ ಹಿಂಗ. ಹೊಟ್ಯಾಗ ಹುಟ್ಟಿದ ಮಕ್ಕಳು ಆತನ ಮುಖ ನೋಡಕ್ ತಯಾರಿಲ್ಲ. ಮಾಡ್ಕೊಂಡಿರುವಂತ ಹೆಂಡತಿ ನಾಯಿಗೆ ಒಗದಂಗ ರೊಟ್ಟಿ ಒಗ್ಯಾಕತ್ತಾಳ. ಹೆಂಗ ಆಗಿರಬಾರ್ದ ಆತನಿಗೆ ವಿಚಾರ ಮಾಡ್ರಿ ನೀವು. ಆ ನಾಲ್ಕು ಗೋಡೆಯ ಮಧ್ಯದೊಳಗೆ ಇರುವಂತ ವಾಸನೆ ಮನಿ ತುಂಬ ಪಸರಸಾಕತ್ತು, ಮನಿಯೊಳಗಿನ ಮಂದಿಗೆ ವಾಸನೆ ಬಡಿಯಾಕತ್ತು. ಹೆಂಡತಿನ ಅಂತಾಳ, ಮಾಡ್ಕೊಂಡಿರುವಂತ ಹೆಂಡತಿ ಅಂತಾಳ, ಮಕ್ಕಳನ್ನ ಕರೆದು ನಿಮ್ಮ ಅಪ್ಪನ ತಗೊಂಡು ಹೋಗಿ ಎಲ್ಲರ ಯಾವ್ದರ ಬೀದಿಯಾಗ ಬಿಟ್ಟು ಬರ್ರಿ ಅಂದ್ಲು. ಯಾರು? ಮಾಡಿಕೊಂಡಿರುವಂತ ಹೆಂಡತಿ, ಸಪ್ತಪದಿಗಳನ್ನ ತುಳಿದಿರುವಂತ ಹೆಂಡತಿ, ಜೀವನದೊಳಗ ಸುಖ ದುಃಖದೊಳಗ ಜೀವ ಹೋಗೋ ತನಕ ಕೊನೆಯಾಗಿರ್ತೀನಿ, ಜೊತೆಯಾಗಿರ್ತೀನಿ ಅನ್ನುವಂಥ ಹೆಂಡತಿ ಮಕ್ಕಳನ್ನ ಕರೆದು ಹೇಳ್ತಾಳ, ನಿಮ್ಮ ಅಪ್ಪನ ತಗೊಂಡು ಹೋಗಿ ಯಾರೂ ಇಲ್ಲಾರ್ದ ನಿರ್ಜನ ಪ್ರದೇಶದಾಗ ಮಕ್ಕಳಿಗೆ ಹೇಳ್ತಾಳ, ಬಿಟ್ಟು ಬರ್ರಿ ಅಂದ್ಲು. ಗಂಡ ಶ್ರೀಮಂತ ವ್ಯಾಪಾರಿ, ಅವನಿಗೆ ಅನಿಸ್ತದ, ಯಪ್ಪ ಎಲ್ಲನೂ ಚಂದಿದ್ರನ ಚಂದ ಈ ಜಗತ್ತಿನ್ಯಾಗ, ಏನಾರ ಒಂದು ಕೊರತೆ ಆಯ್ತು ಅಂತಂದ್ರೆ ಸಾಕು ನನ್ನವ್ರು ಅನಿಸ್ಕೊಂಡವ್ರು ದೂರ ಆಗ್ತಾರ. ಮಾಡ್ಕೊಂಡಂತ ಹೆಂಡತಿ ಒಂದು ದಿವಸ ಮುಖದ ಮುಂದೆ ಬಂದು ನಿಂತ ಮಾತಾಡ್ಲಾರ್ದಂತ ಹೆಂಡತಿ ಊರು ಹೊರಗೆ ಹಾಕಿ ಬಾ ಅಂತಾಳಂದ್ರ ಎದಕ್ಕೆ ಬದುಕಿಸಿದೇವು ನನ್ನಪ್ಪ, ನನ್ನ ಜೀವನನೇ ತಗೊಂಡು ಬಿಡು. ಹದಿನೈದು ದಿವಸ ಆಗಿತ್ತು ಊಟ ಮಾಡ್ಲಾರ್ದ. ಮನಿ ಬಿಟ್ಟು ತಾನೇ ಹೋಗ್ಬೇಕಂದ್ರ ನಿಶಕ್ತಿ ಆಗಿದ್ದ, ಎದ್ದು ನಿಲ್ಲಾಕ ಬರ್ತಿದ್ದಿಲ್ಲ. ಹೊಟ್ಟೆಯಾಗ ಹುಟ್ಟಿದ ಮಕ್ಕಳು ಒಂದು ಚಾದರ ತಗೊಂಡು ಬಂದು, ಜಮಖಾನ ತಗೊಂಡು ಬಂದು ಅವನನ್ನ ಹಾಕಿದ್ರ ಆ ಜಮಖಾನದಾಗ. ಸುಮ್ಮನೆ ಇಮ್ಯಾಜಿನ್ ಮಾಡ್ಕೊಳ್ರಿ ನೀವು ಹೆಂಗಾಗಿರಬಾರ್ದು ಅನ್ನೋದಕ್ಕೆ. ಜಮಖಾನದೊಳಗೆ ತಂದು ಆತನ ಹಾಕೊಂಡ್ರು. ನಾಲ್ಕು ಮಂದಿ ಒಂದೊಂದು ಕಡೆ ಹಿಡ್ಕೊಂಡು ಹೆಣ ಒಯ್ದಂಗ ಊರು ಹೊರಗೆ ಎತ್ತಿನ ಗಾಡಿಯಾಗ ತಗೊಂಡು ಹೋಗಿ ಊರು ಹೊರಗೆ ಒಂದು ಗಿಡದ ತೆಳಗ ತಂದಿನ ಹಿಂಗೆ ಜಮಖಾನ ದರ್ಶಲೆ ಬಿಟ್ಟು ಮನೆಗೆ ಬಂದರು. ಹೆಂಗಾಗಿರಬಾರ್ದು ಅವನಿಗೆ. ಸುಖದ ಸುಪ್ಪತ್ತಿಗೆ ಆಗಿದ್ದವ, ಬಂಗಾರವನ್ನ ಮೈ ಮೇಲೆ ಹಾಕೊಂಡವ, ಬಂಗಾರವನ್ನ ಕೊರಳು ತುಂಬ ಕೈ ತುಂಬ ಎದಿಯೊಳಗ ಹಾಕೊಂಡ್ ಅಡ್ಡಾಡಿದಂತ ಮನುಷ್ಯ. ಹತ್ತೆಂಟು ಮಂದಿ ಮನ್ಯಾಗ ಆಳು, ಅವನಿಗೆ ಕುಂದ್ರಾಕ ಬ್ಯಾರೆ, ಅವನಿಗ ಉಣಸಾಕ ಬ್ಯಾರೆ, ಏನು ಉಣ್ತಾನನ್ನಾಕ ಒಬ್ರು ಬ್ಯಾರೆ. ನೋಡ್ರಿ ಎಷ್ಟು ವೈಭೋಗದಿಂದ ಇದ್ದ ಮನುಷ್ಯ ಕೊನೆಗೆ ಎಲ್ಲಿಗೆ ಬಂದ? ಬೀದಿಗೆ ಬಂದ.
ಹೆಂಡ್ರು ಮಕ್ಕಳು ಇರುವರು ತಮ್ಮ ಎಲ್ಲಿ ತನಕ,
ಜೀವನ ಇಷ್ಟು ತಿಳಿದು ಬಿಟ್ರೆ ಇಷ್ಟು ವಿಚಿತ್ರ ಐತಲ್ಲಿದು. ನೀ ಚಲೋ ಇದ್ರ ನಿನ್ನವರು, ನಿನಗೇನಾರ ಆಯ್ತಂದ್ರ ಈ ನಾಲ್ಕು ವರ್ಷದಿಂದ ಒಂದು ಜಡ್ ಬಂತು, ಕೋವಿಡ್ ಜಡ್ಡ. ಆ ಟೈಮ್ನ್ಯಾಗ ಬರೇ ಕೆಮ್ಮಿದ್ರ ನೀವು ಬಿಡ್ರಿ, ಮತ್ತೆ ಕೋವಿಡ್ ಬಂದ್ರೆ ಬಿಡ್ರಿ ನೀವು, ಬರೇ ಎಲ್ಲಾರೊಬ್ಬ ದಾರೆ ನಿಂತು ಕೆಮ್ಮಿದ್ರ ಮನ್ಯಾನವ್ರು ಹೊರಗೆ ಹಾಕಿದ್ದ ಇತಿಹಾಸ ಅದಾವ. ಎಂಥ ಜಡ್ರಿ ಅದು? ಮಾಡ್ಕೊಂಡು ಹೆಂಡ್ತಿ ಸತ್ರ ಮನ್ಯಾನ ಗಂಡ ಮಣ್ಣು ಹಾಕಾಕ್ ಬರ್ಲಿಲ್ಲ, ಗಂಡ ಸತ್ರ ಹೆಂಡತಿ ಮುಖ ನೋಡಾಕ ಬರ್ಲಿಲ್ಲ, ಹೊಟ್ಯಾಗ ಹುಟ್ಟಿದ ಮಕ್ಕಳ ಸತ್ರ ಮನ್ಯಾಗಿನವ್ರು ಬರ್ಲಿಲ್ಲ, ಅವ್ವ ಅಪ್ಪ ಸತ್ರ ಮನ್ಯಾಗಿನ ಮಕ್ಕಳು ಮಣ್ಣು ಹಾಕಾಕ್ ಬರ್ಲಿಲ್ಲ. ಇದಕ್ಕಿಂತ ಪಾಠ ಏನು ಬೇಕು ಮನುಷ್ಯಾಗ? ಏನು ಬೇಕು? ಅಂತ ಜಡ್ ಬಂದು ಹೋದ ಮ್ಯಾಗನು ನಮ್ಮಲ್ಲಿ ಅಹಂಕಾರ ಕಮ್ಮಾಗಿಲ್ಲ. ಅಂತ ಜಡ್ ಬಂದು ಹೋಗ್ಯದಂದ್ರೂ ಸಹಿತ ಮನುಷ್ಯರ ಅಹಂಕಾರ ಇನ್ನೂ ಕಡಿಮೆ ಆಗೇ ಇಲ್ಲ. ನಿಮಗೆ ಆಶ್ಚರ್ಯ ಹೇಳ್ತೀನಿ ನಾನು. ಸುಖದ ಸುಪ್ಪತ್ತಿಗೆಯೊಳಗಿದ್ದ ಮನುಷ್ಯ ಭೂ ಬೀದಿಗೆ ಬಂದ. ಎರಡು ದಿವಸ ಹೋಯ್ತು, ಅನ್ನಿಲ್ಲ ನೀರಿಲ್ಲ. ಆ ಮನುಷ್ಯನಿಗೆ ಸಂಕಟ ಆಗಿ ಮಣ್ಣು ತಗೊಂಡು ತಲೆ ಮ್ಯಾಗ ಹಾಕೊಂತಿದ್ದ ಮನುಷ್ಯಾಗ ಹಸಿವಿನಂತ ಸುಮಾರು ಈ ಜಗತ್ತಿನೊಳಗೆ ಏನೂ ಇಲ್ಲ. ಮನುಷ್ಯ ಬದುಕಾಕ ಏನು ಬೇಕು? ಏನು ಬೇಕು? ಒಂದು ಹಿಡಿ ಅನ್ನ, ಒಂದಿಷ್ಟು ನೀರು, ಉಸಿರಾಡಕ ಗಾಳಿ. ಯಾವ ಬಂಗಾರ ಯಾವ ಸಂಪತ್ತ ಮನುಷ್ಯನ ನೆಮ್ಮದಿನೇ ಇಡಂಗಿಲ್ಲ. ತಲೆಯಾಗಿರ್ಲಿ ನಿಮಗ. ಬಾಳ ಶ್ರೀಮಂತಿಕೆ ಬರಾಕ್ ಹತ್ತು, ಬಾಳ ಸಂಪತ್ತು ಬರಾಕ್ ಹತ್ತಂದ್ರ ಮನುಷ್ಯ ಸ್ವಾಧೀನವನ್ನೇ ಕಳ್ಕೊಂತಾನ, ಸ್ವಾಧೀನನ ಕಳ್ಕೊಂತಾನ. ಈ ಜಗತ್ತಿನ್ಯಾಗ ಸರ್ತಿಗೆ ಏಳು ರೊಟ್ಟಿ ಉಂಡು ಎಲ್ಲಿ ಮಕ್ಕೊಂತಾನ ಅಲ್ಲಿ ಯಾವ ನಿದ್ದೆ ಮಾಡ್ತಾನ ಅವನಂತ ಶ್ರೀಮಂತ ಜಗತ್ತಿನ್ಯಾಗ ಯಾವನೂ ಅಲ್ಲ. ನಿಮ್ ತಲೆಯಾಗಿರ್ಲಿ. ಎ ಸಿ ರೂಮ್ನ್ಯಾಗ ಮಕ್ಕೊಂಡು ಅವಕ್ ನೋಡ್ರಿ ನೀವು, ನಿದ್ದೆ ಹತ್ತಂಗಿಲ್ಲ, ಅವಕ್ಕ ನಿದ್ದೆ ಹತ್ತಂಗಿಲ್ಲ. ಕಂಡಪಟ್ಟಿ ಮೈಯಾಗ ರೋಗ, ಊಟ ಮಾಡಿದಂಗ ಕಲ್ಸಕ್ರಿ ನುಂಗಿದಂಗ ಗುಳಿಗೆ ತಿಂತಾವ. ಬದುಕಾದು ಬದುಕಾದು ಹೆಂಗ ಮಾಡಾಕತ್ತು ಅಂತಂದ್ರ ದಾರ್ಯಾಗ ಕುಂತು ಮಣ್ಣು ತಗೊಂಡು ತಲಿ ಮ್ಯಾಗ ಹಾಕೊಳ್ಳಕತ್ತ. ಹಸಿವೆಟ್ಟು ಸುಮಾರು ಅಂತಂದ್ರ ಹಸಿವು ನೀರು ನೀರು ನೀರಂತಾನ. ಊರಾಗ ಬಂದ್ರ ಜನ ಹೊಡಿತಾರ, ಹೊಟ್ಟೆ ಹಸದ ಮಣ್ಣು ತಿಂತಾನ ಮನುಷ್ಯ, ಮಣ್ಣು ತಿಂತಾನ. ದೇವರಿಗಂತಾನ, ಯಪ್ಪ ಎಂತಿಂಥವ್ರನ್ನ ಕರ್ಕೊಂತಿದೆಯಪ್ಪ, ನನ್ನಂಥವ್ನ ಯಾಕೆ ಕರ್ಕೊಳ್ಳೋಲ್ಲಿ ಆಗಿದೆಯೋ ತಂದೆ? ಎದಕ್ಕೆ ಬದುಕಬೇಕು? ಯಾವ ಸುಖಕ್ಕೆ ಬದುಕಬೇಕು? ಮೈಯಾಗಿನ ವಾಸನೆ ನನ್ನ ವಾಸನೆ ನನಗ ತಡ್ಕೊಳ್ಳಕ್ಕಾಗವಲ್ದು ಯಪ್ಪ. ಮನುಷ್ಯ ಜೀವನಕ್ಕೆ ಬಂದು ರವರವ ನರಕವನ್ನು ಅನುಭವಿಸಿ ಇಂಥದ್ದು ಯಾಕೆ ಕರ್ಮ ನನಗೆ ಕೊಟ್ಟೆಯಪ್ಪ? ನನಗೆ ಸಾವು ಕೊಡು ಯಪ್ಪ, ನನಗೆ ಸಾವು ಕೊಡು. ಜೀವ ಹೋಗಂಗ ಹೊಟ್ಟೆ ಹಸಿತೈತಿ, ಅನ್ನ ನೀಡವ್ರಿಲ್ಲ, ಅನ್ನ ನೀಡವ್ರಿಲ್ಲ, ನೀರ್ ಕೊಡವ್ರಿಲ್ಲ, ಹೊಟ್ಟೆ ಹಸದ ಮಣ್ಣು ತಿಂತಾನಂದ್ರ ಆ ಮನುಷ್ಯನ ಪರಿಸ್ಥಿತಿ ಏನಾಗಿರ್ಬಾರ್ದು ವಿಚಾರ ಮಾಡ್ರಿ.
ಆ ಮಣ್ಣು ತಗೊಂಡು ತಲೆ ಮ್ಯಾಗ ಹಾಕೊಂತಾನ, ಒದ್ದಾಡ್ತಾನ, ಬೀಳ್ತಾನ, ಅಳ್ತಾನ, ಕರೀತಾನ. ಕರೆದು ಮಾತಾಡ್ಸವ್ರಿಲ್ಲ ಅವನನ್ನ, ಕರೆದು ಮಾತಾಡ್ಸವ್ರಿಲ್ಲ. ಆ ಅಳುವಂತ ದಾರಿಯೊಳಗ ಲಿಂಗಮ್ಮ ತಾಯಿ ಹಾದಿ ಹಿಡಿದು ಹೊಂಟಿದ್ಲು. ಕಲ್ಯಾಣದ ಒಂದು ಬೀದಿಯೊಳಗ ನಡೆದು ಹೊಂಟಿದ್ಲು. ಹೋಗುವಂತ ಕಾಲಕ್ಕ ಈ ಮನುಷ್ಯ ತಲೆ ಮೇಲೆ ಮಣ್ಣು ಹಾಕೊಂಡು ಕೈ ಮಾಡಿ ಆಕಾಶದ ಕಡೆಗೆ ಕೈ ಮಾಡಿ ಅಳುವುದು ಆ ತಾಯಿಗೆ ಕಾಣ್ತು. ಹೋದಕ್ಕಿನ ರೋಡ್ ಬಿಟ್ಟು ದಂಡಿಯೊಳಗಿದ್ದ, ಹೋದಕ್ಕಿನ ಯಪ್ಪ ಅಂತ ಕೈ ಹಿಡಿದ್ಲು. ಆಶ್ಚರ್ಯ ಹೇಳ್ತೀನಿ ನಿಮಗ, ಈ ಕಣ್ಣಿನ ಬಾಜುನು ಸಹಿತ ಗಂಟಾಗಿ ಎರಡೂ ಕಣ್ಣ ಹೋಗಿಬಿಟ್ಟಿದ್ವು ಅವತ್ತ. ಲಿಂಗಮ್ಮ ತಾಯಿ ಬಂದು ಮುಟ್ಟುವುದಕ್ಕನ ಎರಡೂ ಕಣ್ಣು ಹೋಗಿದ್ದು ಆತನಿಗೆ. ಮೈ ತುಂಬ ಬಸಿತಿತ್ತು ಹಿಂಗ, ಕೀವ ರಕ್ತ ಮಲ ಬಸಿತಿತ್ತು ಹಿಂಗ. ಯಪ್ಪ ಅಂತ ಬಂದು ಕೈ ಹಿಡಿದ್ಲ ಅವನಿಗೆ. ಯಾರಂತ ಗೊತ್ತಿಲ್ಲ, ಯಾರು ಬಂದಾರ ಅಂತ ಅರ್ಥ ಇಲ್ಲ. ಆ ಬಂದಕ್ಕೆ ಕಾಲು ಹಿಡ್ಕೊಂಡು, ಯವ್ವ ಕಾಲು ಹಿಡ್ಕೊಂತೀನಿ ಯವ್ವ, ನನಗೆ ಕುಡಿಯಾಕ ನೀರು ಕೊಡಬೇ ಯವ್ವ ಅಂದ ಆ ಮನುಷ್ಯ. ಹೆಂಗಾಗಿರ್ಬಾರ್ದು ಲಿಂಗಮ್ಮ ತಾಯಿಗೆ, ಹೆಂಗಾಗಿರ್ಬಾರ್ದು. ಯಪ್ಪ ಬಾ ಯಪ್ಪ ಅಂತ ರಟ್ಟ್ಯಾಗ ಕೈ ಹಾಕಿದ್ಲು. ಹೆಂಗ ಕೈ ಹಿಡಿತಾಳ ಹಂಗ ಕೀವನೇ ಹತ್ತೆ ವಿನಃ ದೇಹದಾಗ ಆ ಆ ನಮನೆ ಕೀವು ಹೊರಗೆ ಬರಾಕತ್ತಿತ್ತು. ಮನುಷ್ಯನ ದೇಹ ಭಾಳ ವಿಚಿತ್ರ ಇದು, ನಮಗ್ ಗೊತ್ತಿಲ್ಲ. ನಾವಂತೀವಿ ಎರಡು ಬಣ್ಣ ಕೊಟ್ಟಾನ ದೇವರು, ಕರ್ರಗ ಬೆಳ್ಳಗ ಅಂತ ಬಣ್ಣ ಕೊಟ್ಟಾನ. ನಾವೇನಂತೀವಿ, ಅವ್ವ ನನ್ನಡು ಚಂದ ನಮ್ಮೂರಾಗ ಯಾರು ಒಳಗ ಒಳಗೆವ್ವ ಕೀವಿಟ್ಟಾನ, ರಕ್ತ ಇಟ್ಟಾನ, ಮಲ ಇಟ್ಟಾನ, ಮೂತ್ರ ಇಟ್ಟಾನ.
ನಶ್ವರ ಕಾ
ಹಿಡ್ಕೊಂಡು ಕೇಳಿದ ಮಾತೇನವ? ಏನ್ ಕೇಳ್ದ? ಯವ್ವ ನಿನ್ನ ಕಾಲು ಹಿಡ್ಕೊಂತೀನಿ ಬೇ, ನೀ ಯಾರದಿ ಅಂತ ಗೊತ್ತಿಲ್ಲ, ಒಂದಿಷ್ಟು ನೀರು ಕುಡಿಸ್ಬೇ ಯವ್ವ ಅಂದಾಕಿಗೆ. ರಟ್ಟ್ಯಾಗ ಕೈ ಹಾಕಿ ಮ್ಯಾಲ ಕರ್ಕೊಂಡು ಬಂದ್ಲು. ಹಿಂಗ ಕುಂದರ್ಸಿದ್ರ ಬಟ್ಟೆಲ್ಲ ಹಿಂಗ ಕೀವು ಹಿಂಗ ಪತ ಪಸ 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 ಪಸಿ ಬಸಿತಿತ್ತು. ಅಲ್ಲೇ ಹೋಗಿ ಮಣ್ಣಿನ ತತ್ರಾಣಿಯೊಳಗೆ ನೀರು ತಗೊಂಡು ಬಂದು ಬಾಯಿಗೆ ಹಚ್ಚಿ ನೀರು ಕುಡಿಸ್ತಾಳ. ಕುಡಿಸಿ ನಿಮಗೆ ಹೇಳ್ತೀನಿ, ತಲೆಯಿಂದ ಕಾಲಿನ ತನಕ ತಾನು ಹುಟ್ಟಿರ್ತಕ್ಕಂಥ ಸೀರೆಯ ಸೆರಗನ್ನ ತಗೊಂಡು ಮಕ್ಕಳನ್ನ ಹೆಂಗ ಒರೆಸ್ತಾರೋ, ಮಕ್ಕಳಿಗೆ ತಾಯಿ ಹೆಂಗ ಲಾಲನೆ ಮಾಡ್ತಾಳೋ ಆ ರೀತಿ ಒರೆಸ್ತಾಳ. ಯಾವಾಗ ಶರಣರ ಕೈ ಶರಣರ ಹಸ್ತ ಮನುಷ್ಯನಿಗೆ ಮುಟ್ಟಿತೋ ದೇಹ ನಿರಾಳ ಅನ್ಸಕತ್ತ ಅವನಿಗೆ. ನೋಡ್ಬೇಕಂತಾನ ಕಣ್ಣ ಇಲ್ಲ, ನೋಡ್ಬೇಕಂತಾನ ಕಣ್ಣ ಇಲ್ಲ ಆತನಿಗೆ. ಇಡೀ ಮೈ ತುಂಬ ಒರೆಸಿದ್ಲು. ಒರೆಸಿದ ಮ್ಯಾಗ ಯಪ್ಪ ಅಂಜಬೇಡೋ ತಮ್ಮ, ಬಾರೋ ನನ್ನ ಜೊತೆಗೆ ಅಂತ ತಿಳ್ಕೊಂಡು ಕರ್ಕೊಂಡು ಹೋದ್ಲು. ಆವತ್ತಿನ ಘಟನಾ, ಆವತ್ತಿನ ಸಂದರ್ಭ ಲಿಂಗಮ್ಮನ ಮನಸ್ಸಿನೊಳಗ ಇಂಥ ಸಂಕಲ್ಪ ಉಂಟು ಮಾಡ್ತು ಅಂದ್ರ, ಕಲ್ಯಾಣದೊಳಗೆ ನಾ ಇರಬೇಕಾದ್ರೆ ಏನು ಮಾಡಬೇಕು ಅಂದ್ರೆ ಇಂಥ ರೋಗಿಗಳ ಸೇವಾ ಮಾಡಿದ್ರಾಯ್ತಂತ ಕೊಂಪಿ ಹಾಕ್ತಾಳ.
ಕೊಂಪಿ ಹಾಕೊಂತಾಳ. ಕೊಂಪಿ ಹಾಕೊಂಡು ಒಂದು ವಾರ ಅವತ್ ಶ್ರೀಮಂತ ವ್ಯಾಪಾರಿಯನ್ನ ಕೊಂಪಿಯಾಗಿಟ್ಟುಕೊಂಡು ದಿನ ತಪ್ಪಲ ತಡಿ ವಿಭೂತಿಯನ್ನ ಹಚ್ಕೊಂಡು ಬಸವಾ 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 ಅಂತ ತಿಳ್ಕೊಂಡು ವಿಭೂತಿ ಹಚ್ಚಿದ್ರ ದಿವಸ ಕಳೆದಂಗ ದಿವಸ ಕಳೆದಂಗ ಹೆಂಗ್ಯಾಂಗ ದಿವಸ ಕಳಿತಾವ ಹಂಗ ದೇಹದಾಗಿನ ಗಾಯ ಎಲ್ಲ ಮಾಯ ಹಾಕೊಂತ ಬರ್ತಾವ. ಒಂದೇ ವಾರದೊಳಗ ಆತ ಸಾಯ್ಬೇಕಾದಂತ ಮನುಷ್ಯ ಹೊಳ್ಳಿ ಹೆಂಗ ಆಗ್ತಾನ ಹಂಗ ಆಗ್ತಾನ. ವಿಚಿತ್ರ ಅಂದ್ರೆ ಕಣ್ಣು ಬರ್ಲಿಲ್ಲ ಅವನಿಗೆ. ದೇಹ ಸುದ್ದಾಯ್ತು, ಕಣ್ಣು ಬರ್ಲಿಲ್ಲ, ಕಣ್ಣು ಬರ್ಲಿಲ್ಲ. ಕಣ್ಣು ಬರ್ಲಾರ್ದಂಗಾದಗಳನ್ನೇ ಯವ್ವ ಹೋಗುವಂತ ಜೀವನ ನಾವು ಹೊಳ್ಳಿ ಕೊಟ್ಟಿದ್ದಿ ತಾಯಿ, ಮತ್ತು ಇದು ಒಂದು ಕಣ್ಣು ಕೊಡವ ಯವ್ವ, ಕಣ್ಣಿಲ್ಲ ಅಂದ್ರೆ ಬದುಕದ್ ಹೆಂಗ ಅಂದ. ಮನುಷ್ಯನಿಗೆ ಆಸೆ ನೋಡ್ರಿ ಹೆಂಗದ. ಏಟು ಕೊಟ್ಟರು ಮನುಷ್ಯಗೆ ಸಮಾಧಾನ ಆಗಂಗಿಲ್ಲ, ಎಷ್ಟರ ಕೊಟ್ಟರೆ ಸಮಾಧಾನ ಆಕ್ಕದನೋ ಆಗಂಗಿಲ್ಲ. ಯವ್ವ ಹೋಗುವಂತ ಜೀವನನ ಹೊಳ್ಳಿ ಕೊಟ್ಟಿದಿ, ಕಣ್ಣೊಂದು ಕೊಟ್ಟು ಬಿಡು ಅಂತಂದ್ರ ಆ ತಾಯಿ ಅಂತಾಳ, ಮೂರು ದಿವಸ ಇರುವಪ್ಪ, ಆ ಭಗವಂತ ನಿನಗೆ ಕಣ್ಣು ಕೊಟ್ಟೇ ತೀರ್ತಾನ ಅಂದ್ಲು. ಮೂರು ದಿವಸ ಕಣ್ಣಿನೊಳಗ ತಪ್ಪಲ ತಗೊಂಡು ಬಂದು ಹಿಂಡಿದ್ರ ಹೋದ ಕಣ್ಣು ಹೊಳ್ಳಿ ಬರ್ತಾವ ಆತನಿಗೆ, ಹೋದ ಕಣ್ಣು ಹೊಳ್ಳಿ ಬರ್ತಾವ. ಲಿಂಗಮ್ಮ ತಾಯಿಗೆ ಸಾಷ್ಟಾಂಗ ಹಾಕ್ತಾನ. ಮೊದಲಿಗೆ ಕಣ್ಣು ಬಂದ ತಕ್ಷಣನೇ ನೋಡಿದ್ದೇ ಅಕ್ಕಿನ್ನೆ ಅವ, ನೋಡಿದ್ದೇ ಅಕ್ಕಿನ್ನ. ಯವ್ವ ಅಂದ, ಯವ್ವ ನೀ ನನಗೆ ಹೆಂಗ ಕಾಣಾಕತ್ತಿದಿ ಅಂದ್ರ ನನ್ನ ಹಡದ ತಾಯಿ ಸುಳ್ಳ, ಇವತ್ತು ನೀ ಖರೆ ನನಗ ತಾಯವ್ವ. ಹೋದ ಜೀವ ಬದುಕಿಸಿದಿ, ಹೋದ ಕಣ್ಣು ಬಂದಾವ ಯವ್ವ, ನಿನ್ನಂತ ದೊಡ್ಡವರು ಈ ಜಗತ್ತಿನೊಳಗೆ ಯಾರೂ ಇಲ್ಲ ತಾಯಿ. ಎಲ್ಲ ಸಂಪತ್ತು, ಹೆಂಡ್ರು, ಮಕ್ಕಳು ಇವು ಯಾವು ನನಗೆ ಶಾಶ್ವತ ಅಲ್ಲ, ಜೀವ ಹೋಗೋ ತನಕ ನಿನ್ನ ಸೇವನೆ ಮಾಡ್ತೀನಿ ಅಂತ ತಿಳ್ಕೊಂಡು ಆ ತಾಯಿಯ ಗುಡಿಸಲ್ದಾಗನೇ ಇರ್ತಾನ ಆತ. ಕಲ್ಯಾಣದೊಳಗ ಒಬ್ಬರಲ್ಲ ಇಬ್ಬರಲ್ಲ, ಲಿಂಗಮ್ಮ ತಾಯಿ ಎಲ್ಲರೂ ಕಾಯಕ ಮಾಡುವಂಥ ಕಾಲಕ್ಕ ಈ ಮನುಷ್ಯನ ಗತಿಯನ್ನು ನೋಡಿ, ಈ ಮನುಷ್ಯನ ಪರಿಸ್ಥಿತಿಯನ್ನು ನೋಡಿ ನಿರ್ಧಾರ ಮಾಡ್ತಾಳ. ಯಾವ ಮನುಷ್ಯಾಗ ಕಲ್ಯಾಣದಾಗ ನನ್ನವ್ರಂತಿರಂಗಿಲ್ಲ ಅಂಥವ್ರಿಗೆ ಆಶ್ರಯ ಕೊಡ್ತಾಳ. ಯಾರು ರೋಗದಿಂದ ಬಳಲ್ತಿರ್ತಾರ ಅಂಥವ್ರನ್ನ ಕರ್ಕೊಂಡು ಬಂದು ಸೇವಾ ಮಾಡ್ತಾಳ. ಜಗತ್ನ್ಯಾಗ ನೆನಪಿರ್ಲಿ, ಶರಣರು ಮಹಾತ್ಮರು ದೊಡ್ಡವರಂತೇನಾಗ್ಯಾರ, ಅವರು ಜಗತ್ತಿನ ಚಿಂತೆ ಮಾಡಿನೇ ದೊಡ್ಡವರಾಗ್ಯಾರ. ಮನೆ ಚಿಂತೆ ಮಾಡಿದ್ರೆ ನಮ್ಮಂಗ ಹಾಕಿದ್ರ ಅವರು. ಜಗತ್ತಿನ ಚಿಂತೆ ಯಾರು ಮಾಡ್ಯಾರ ಅವ್ರು ಬಹಳ ದೊಡ್ಡವರಾಗ್ಯಾರ. ಜಗತ್ತಿನ ಚಿಂತೆ ಇಷ್ಟು ಮಂದಿ ನೀವು ಕುಂತಿರಲ್ಯವ, ದಿನ ದೇವ್ರ ಗುಡಿಗೆ ಹೋಗ್ಕಿರಲ್ಲ, ಒಬ್ಬರೇ ಆತ್ಮಸಾಕ್ಷಿಯಿಂದ ಹೇಳ್ರಿ, ನಮ್ಮೂರಿಗೆ ಚಲೋ ಅಲ್ಲಿ ನಮ್ಮ ಓಣಿಗೆ ಚಲೋ ಅಲ್ಲಿ ಅಂತ ಯಾರು ಒಬ್ಬರೇ ಬೇಡ್ಕೊಂಡಿರ? ಕರೆ ಆತ್ಮಸಾಕ್ಷಿಯಿಂದ ಕೈ ಎತ್ತರ ನೋಡಮ್ಮು, ಒಬ್ಬರೇ ಕೇಳಿರ? ಬರೇ ನಮ್ಮದೇ, ನಮಗ ಚಲೋ ಮಾಡಿ ಅಪ್ಪ, ನನಗೆ ಚಲೋ ಮಾಡಿ, ನಮ್ಮ ಮನೆಯವ್ರಿಗೆ ಚಲೋ ಮಾಡಿ. ನಾವು ಉದ್ಧಾರ ಆಗೋದು ಯಾವಾಗ ಯವ್ವ?
ನಮಗ ಇರ್ಲಿ ಅಂದ್ರೆ ನಾವು ಉದ್ಧಾರ ಆಗದ ಯಾವಾಗ? ಜಗತ್ತಿನೊಳಗ ಮನುಷ್ಯ ಹೆಂಗಿರ್ಬೇಕು ಅಂತಂದ್ರ ಮದರ್ ತೆರೇಸಾ ಅನ್ನುವಂಥ ಮಹಾಶರಣೆ ಈ ಜಗತ್ತಿನೊಳಗ ಆಗಿ ಹೋದ್ಲು. ನಿಮಗೆ ನೆನಪಿರ್ಲಿ, ಪಶ್ಚಿಮ ಬಂಗಾಳದೊಳಗ ಬಹಳ ಸಣ್ಣ ವಯಸ್ಸು ಆ ತಾಯಿದು, ಹದಿನೆಂಟು ವರ್ಷದ ತರುಣಿ ಹೆಣ್ಮಗಳು ಒಂದು ಸಲ ಸ್ಲಂ ಬೋರ್ಡಿಗೆ ಹೋಗ್ತಾಳ. ಸ್ಲಂ ಬೋರ್ಡಿಗೆ ಹೋಗ್ತಾಳ. ಸ್ಲಂ ಬೋರ್ಡ್ ಅಂತಂದ್ರೆ ಕೆಟ್ಟದ ನಿರ್ಗತಿಕರು ಇರುವಂತ ಜಾಗ ಅದು. ಅಂತಲ್ಲಿ ಹೋಗ್ತಾಳ. ಅಲ್ಲಿ ಇರೋಂಥವ್ರಿಗೆ ತಿನ್ನಾಕೇನೂ ಇದ್ದಿದ್ದಿಲ್ಲ. ಅವತ್ತಿನ ಕಾಲಕ್ಕೆ ಒಂದು ಐದು ಬ್ರೆಡ್, ಐದು ಬನ್ ಒಯ್ತಾಳ. ಒಯ್ದು ಆ ಈ ಹೆಣ್ಮಗಳು ಯಾವಾಗ ಸ್ಲಂ ಬೋರ್ಡ್ನ್ಯಾಗ ಬಂದ್ಲು, ಹುಡುಗರೆಲ್ಲ ಬಂದ್ರು. ಹತ್ತು ಹದಿನೈದು ಮಂದಿ ಹುಡುಗರಿದ್ರು. ತಾನು ಒಯ್ದಿದ್ದ ಐದು ಬ್ರೆಡ್, ಐದು ಬ್ರೆಡ್ನ್ಯಾಗ ಹರ್ದರ್ದು ಹರ್ದರ್ದು ಎಲ್ಲ ಹುಡುಗರ ಕೈಯಾಗ ಕೊಟ್ಲು. ಹಸ್ಕೊಂಡಿದ್ದು ಎಂಟೆಂಟು ದಿವಸ ಆಗಿತ್ತವು, ತಿಂತಾವ ಅಂತ ಈ ತಾಯಿ ತಿಳ್ಕೊಂಡಿದ್ರ ಆ ಹುಡುಗರು ತಿನ್ಲಿಲ್ಲ. ಈ ಜಗತ್ತಿನ್ಯಾಗ ಬಡತನ ಪರಿಸ್ಥಿತಿ ಹೇಳ್ತೀನಿ ನಿಮಗೆ ನಾನು. ಆ ಹುಡುಗರು ತಿನ್ಲಿಲ್ಲ. ಆ ಹೆಣ್ಮಗಳು ಕೇಳ್ತಾಳ, ಬ್ರೆಡ್ ಕೊಟ್ಟಿನಿ ತಿನ್ರೋ ಯಾಕ ಅಂತಂದ್ರ ಅವ್ರು ಹೇಳ್ತಾರ, ಯವ್ವ ನೀ ಕೊಟ್ಟ ಬ್ರೆಡ್ ಇವತ್ತು ಹೊಟ್ಟೆ ತುಂಬತದ, ನಾಳೆಗೆ ಏನ್ ಮಾಡ್ಬೇಕು ನಾವು, ಮತ್ತೆ ಇಟ್ಕೊಂಡು ಏನ್ ಮಾಡ್ತೀರಿ? ಐತಿ ಅನ್ನೋದನ್ನ ಐತಿ ಅಂತಂದ್ರೆ ಹೊಟ್ಟೆ ತುಂಬತದೇವ, ಇದನ್ನ ನೋಡ್ಕೊಂತೆ ಹೊಟ್ಟೆ ತುಂಬಿಸ್ಕೊಂತೀವಂದ್ರ ಅವತ್ತ ನಿರ್ಧಾರ ಮಾಡಿದ್ಲು, ನಾ ಮನಿ ಮಾಡ್ಕೊಳ್ಳೋದು ಬೇಡ, ಲಗ್ನ ಮಾಡ್ಕೊಳ್ಳೋದು ಬೇಡ, ಬರೇ ನನ್ನ ಗಂಡನ ಜೊತೆಗೆ ಬದುಕು ಮಾಡಿ ನನ್ನ ಮಕ್ಕಳಿಗೆ ಜೀವ ಕೊಡೋದು ಬೇಡ, ಈ ಜಗತ್ತಿನಾಗಿನ ಇಂಥ ಮಕ್ಕಳಿಗೆ ನಾವು ಜೀವ ಕೊಡಬೇಕಂತ ಐವತ್ತಾರು ಸಾವಿರ ಮಕ್ಕಳನ್ನ ಈ ಜಗತ್ತಿನೊಳಗೆ ಸಾಕಿ ತೋರಿಸ್ತಾಳ ಸಂತ ಮದರ್ ತೆರೇಸಾ. ಇವತ್ತಿಗೂ ಬೆಂಗಳೂರಂತ ಸಿಟಿಯೊಳಗ, ಮಹಾರಾಷ್ಟ್ರದಂತಲ್ಲಿ ಆ ತಾಯಿಯ ದವಾಖಾನಿಗಳದಾವ, ಆ ತಾಯಿಯ ಆಶ್ರಮಗಳದಾವ. ಜಗತ್ತಿಗೆ ಇವತ್ತು ಮಾತೆ ಅನಿಸಿಕೊಂಡ್ಲು. ಎಷ್ಟು ಮಕ್ಕಳಿಗೆ? ಐವತ್ತಾರು ಸಾವಿರ ಜನ ಮಕ್ಕಳಿಗೆ ಜನ್ಮ ಕೊಡ್ತಾಳ ಆ ತಾಯಿ. ಜನ್ಮ ಅಂತಂದ್ರ ಅವರನ್ನು ಸಾಕ್ತಾಳ, ಸಲಹುತಾಳ. ನಮ್ಮ ಹಣೆ ಬರಕ್ಕ ನಮ್ಮ ಮನ್ಯಾಗ ಜಮಖಂಡಿಗೆ ಹೋಗಿ ಸ್ವೀಟ್ ಮಾರ್ಟ್ನ್ಯಾಗ ಏನಾರ ತಗೊಂಡು ಬಂದು ನಮ್ಮ ಮಕ್ಕಳಿಗೆ ತಿನ್ನಾಕ ನಾವು ತಗೊಂಡು ಬಂದ್ವಿ ಅಂದ್ರ ಮಗ್ಗಲ ಮನೆ ಹುಡುಗ ನಮ್ಮ ಮನೆಗೆ ಬಂತಂದ್ರ ನಾವು ಮುಚ್ಚಿ ಹಿಂದೆ ಇಟ್ಕೋತೀವಿ ಚೀಲ. ಯಾಕೆವ? ಏನಾರ ಕಿಮ್ಮತ್ತಿನ ಸಾಮಾನು ಮಗ್ಗಲ ಮನೆ ಹುಡುಗರು ತಿನ್ನೋ ಮುಂದಾಗ ಬಂದ್ರೆ ಮುಚ್ಚಿ ಇಟ್ಕೊಳಂಗಿಲ್ಲ ನಾವು. ನೋಡ್ರಿ ಎಷ್ಟು ಮಜಾ ಐತಿ. ಲಿಂಗಮ್ಮ ತಾಯಿ ಆವತ್ತು ಸಂಕಲ್ಪ ಮಾಡಿದ್ಲು, ಕಲ್ಯಾಣದೊಳಗ ಇನ್ನು ಮುಂದೆ ಯಾರು ರೋಗದಿಂದ ಇರ್ತಾರ ಅಂಥವ್ರನ್ನು ಹುಡುಕಿ ಕರ್ಕೊಂಡು ಬಂದು ಸೇವಾ ಮಾಡ್ಬೇಕಂತ. ಆ ತಾಯಿ ಸೇವಾ ಹೆಂಗ ಬೆಳೀತು ಅಂತಂದ್ರ ಆ ಶ್ರೀಮಂತ ವ್ಯಾಪಾರಿ ಅಂತಾನ, ಯವ್ವ ನಿನಗೇನು ಬೇಕು ಕೇಳು, ಹಣ ಬೇಕು, ಬಂಗಾರ ಬೇಕು, ಯವ್ವ ಕೊಂಪ್ಯಾಗಿರ್ಬೇಡ ತಾಯಿ, ನಿನಗೆ ಚಲೋ ಮನಿ ಕಟ್ಟಿಸ್ಕೊಡ್ತೀನಿ, ನನ್ನ ಇಡೀ ಆಸ್ತಿಯನ್ನು ನಿನಗೆ ಕೊಡ್ತೀನಿ. ಅವ ಸುದ್ದ ಆದ ಮ್ಯಾಗ ಹೆಂಡ್ರು ಮಕ್ಳು ಕರಿಯಾಕ ಬಂದ್ರತ್ತ ಅವನು. ಯಾರನ್ನ?
ಯಾವ ರೋಗದಿಂದ ಹೊರಗೆ ಹಾಕಿದ್ರಲ್ಲ ಅವ ಸುದ್ದಾಗ್ಯಾನಂದುಗಳೇನೆ ಅವನು ಕರಿಯಾಕ ಬಂದ್ರು. ನಿಮಗೆ ಆಶ್ಚರ್ಯ ಹೇಳ್ತೀನಿ ನಾನು, ಈ ಜಗತ್ತಿನ್ಯಾಗ ಯಾವ್ದು ಕೆಟ್ಟಿರ್ತೈತಲ್ಲಿವ ಅದನ್ನ ಮಠ ಮಂದಿರಿಗೆ ಕೊಡ್ತಾರ, ಅದನ್ನ ದಾನ ಮಾಡ್ತಾರ. ನಮ್ಗೊಂದು ಒಂದು ಘಟನಾ ಆಯ್ತು ನಮ್ಮ ಊರಾಗ. ನನಗ ನಮ್ಮ ಊರಾಗ ಇಬ್ರು ಗಂಡ ಹೆಂಡತಿ. ಮೊದಲು ಏನ್ ಮಾಡ್ತಿತ್ತ ಹೆಣ್ಮಗಳು ಹೊಸ್ದಾಗಿ ಲಗ್ನ ಬಂದುಗಳೇನೆ, ನಮ್ಮ ದೇಶದ ದುರಾದೃಷ್ಟನೋ ಏನೋ ಗೊತ್ತಿಲ್ಲ, ಇವು ಓಣ್ಯಾಗಿ ನಮ್ಮೂರಂತ ಸುದ್ದಿ ಹೇಳಕತ್ತೀನಿ, ಅವು ನಿಮ್ಮೂರಾಗಿನ ಹಿರಿಯರಲ್ಲ, ನಿಮ್ಮೂರಾನ ಹಿರಿಯರೆಲ್ಲ ಅಂಬಾಭವನ್ ಇದ್ದಂಗೆ ನೀವು, ನಮ್ಮೂರ್ ಸುದ್ದಿ ಅದು. ಇವು ಹಿರಿಯರಂತ ಏನ್ ಇರ್ತಾವಲ್ಲ ಅವು ಕೂಡ ಸುಮಾರು ಯಾವ ಇರಂಗಿಲ್ಲ. ಅವು ಏನ್ ಮಾಡಿ ರೋಗದಿಂದ ಬಳಲಾಕತ್ತಾರೋ, ಯಾರು ತನ್ನವರನ್ನ ಕಳ್ಕೊಂಡು ಬದುಕಾಕತ್ತಾರೋ ಅಂಥವರನ್ನ ಸಾಕಿ ಸಲುಹಿ ಸಂರಕ್ಷಣಾ ಮಾಡಿ ಅವರ ರೋಗವನ್ನು ದೂರ ಮಾಡಿ ಅಂಥದರ ಮಧ್ಯದೊಳಗ ಗುರುಲಿಂಗ ಜಂಗಮರ ಸೇವೆ ಮಾಡಾಕತ್ತಾಳ. ಅಂಥ ಮಹಾತಾಯಿಯನ್ನ ಕರ್ಕೊಂಡು ಬರಬೇಕು, ಅಪ್ಪಣೆ ಕೊಡ್ರಿ ಅಂತಂದಾಗ ಅಲ್ಲಮ ಪ್ರಭುದೇವರು ಹೇಳ್ತಾರ, ಬಸವಣ್ಣ ಹಂಗ ಹೋಗಬೇಡಪ್ಪ, ರಾಜ ಮರ್ಯಾದೆಯೊಳಗ ಹೋಗಿ ಕರ್ಕೊಂಡು ಬಾ. ನೋಡ್ರಿ, ಈ ಜಗತ್ತಿನೊಳಗ ದಾನಕ್ಕ ತ್ಯಾಗಕ್ಕ ಎಂಥ ಕಿಮ್ಮತ್ತೈತಂದ್ರ, ಮನುಷ್ಯ ಹೃದಯ ಬಿಚ್ಚಿ ದಾನ ಮಾಡಬೇಕು, ಹೃದಯ ಬಿಚ್ಚಿ ತ್ಯಾಗ ಮಾಡಬೇಕು ಮನುಷ್ಯ. ಅಂದಾಗಿ ಜಗತ್ತಿನೊಳಗೆ ಬಹಳ ದೊಡ್ಡ ಮನುಷ್ಯಕೊಂತಾನವ, ಬಹಳ ದೊಡ್ಡ ಮನುಷ್ಯಕೊಂತಾನ. ನಿಮಗೆ ಆಶ್ಚರ್ಯ ಹೇಳ್ತೀನಿ ನಾನು, ರಾಜ ಮರ್ಯಾದೆಯೊಳಗೆ ಕರ್ಕೊಂಡು ಬಾರಪ್ಪ ಬಸವಣ್ಣ ಅಂತ ಅಲ್ಲಮ ಪ್ರಭುದೇವರು ಅಪ್ಪಣೆ ಕೊಟ್ಟರು. ಪಲ್ಲಕ್ಕಿಯನ್ನು ತಗೊಂಡು, ವಾಜ್ ಬಾಜ ಭಜಂತ್ರಿಗಳನ್ನು ತಗೊಂಡು, ಮುತ್ತೈದೆಯರು ಕುಂಭ ಕಳಶ ಆರತಿಯನ್ನು ತಗೊಂಡು ಪಲ್ಲಕ್ಕಿಯೊಳಗೆ ಕೂಡಿಸ್ಕೊಂಡು ಬರಬೇಕಂತ ಹೇಳಿ ಹಡಪದ ಅಪ್ಪಣ್ಣನವರು, ಡೋಹಾರ ಕಕ್ಕಯ್ಯನವರು, ಕಿನ್ನರಿಯ ಬ್ರಹ್ಮಯ್ಯನವರು ಎಲ್ಲ ಶರಣರು ಕೂಡಿ ಎಲ್ಲಿಗೆ ಬರ್ತಾರಂದ್ರೆ ಲಿಂಗಮ್ಮ ತಾಯಿ ವಾಸ ಮಾಡುವಂತ ಕೊಂಪಿಗೆ ಬರ್ತಾರ. ಯಾರೋ ಓಡಿ ಬಂದು ಹೇಳಿದ್ರು, ಅವ್ವ ಬಸವರಸರು ಬರಾಕತ್ತಾರ, ಬಸವಣ್ಣನವರು ಬರಾಕತ್ತಾರ, ಬಸವಪ್ರಭು ಬರಾಕತ್ತಾನ, ಕಲ್ಯಾಣದ ಶರಣರು ನಿನ್ನನ್ನು ಕರ್ಕೊಂಡು ಹೋಗಾಕ ಬರಾಕತ್ತಾರ ಅಂದ್ರೆ ಎಷ್ಟು ಖುಷಿ ಆಗ್ಬೇಕು ಆ ತಾಯಿಗೆ, ಎಷ್ಟು ಖುಷಿ ಆಗ್ಬೇಕು, ಎಂಥ ಖುಷಿ. ಕಣ್ಣಿಲ್ಲಾರ್ದವರಿಗೆ ಕಣ್ಣು ಬಂದ್ರೆ ಎಷ್ಟು ಖುಷಿನೋ, ಹಸಿದವರಿಗೆ ಅನ್ನ ಹಾಕಿದ್ರೆ ಎಷ್ಟು ಖುಷಿನೋ, ಹಸಿದವರಿಗೆ ಅನ್ನ ಹಾಕಿದ್ರೆ ಎಷ್ಟು ಖುಷಿನೋ, ಆ ತಾಯಿಯ ಖುಷಿಗೆ ಪಾರವೇ ಇಲ್ಲ. ಹದಿನೈದು ವರ್ಷದ ಪ್ರಾಯದೊಳಗ ಬಸವಣ್ಣನನ್ನ ನೋಡ್ಬೇಕಂತ ಮನಿ ಬಿಟ್ಟಂತ ಹಾಕಿ ಬಸವಣ್ಣನವರೇ ಕರಿಯಾಕ ಬರ್ತಾರಂದ್ರ ಆ ತಾಯಿಯ ಖುಷಿಗೆ ಪಾರವೇ ಇಲ್ಲಾರ್ದಂಗಾಯ್ತು. ಹಂಡೆ ಹಾಲು ಕುಡಿದಷ್ಟು ಸಂತೋಷ ಆಯ್ತು. ನಿಮಗೆ ಆಶ್ಚರ್ಯ ಹೇಳ್ತೀನಿ, ತಮ್ಮ ಕೊಂಪಿಯ ಮುಂದೆ ಬಂದು ಬಸವರಸರು ಬರುವಂತ ಸನ್ನಿವೇಶವನ್ನ ನೋಡಬೇಕು, ನೋಡಬೇಕು. ಏನ್ ಆನಂದದು, ಏನ್
ಜಗವೆಲ್ಲ ಗುರು ಬಸವನ ಆಲಯ, ವಿಶ್ವ.